ಡಾಕ್ಟರ್ ಶಿವರಾಮ್ ಕಾರಂತ್ ಲೇಔಟಲ್ಲಿ ಈಗ ನಂಬರ್ಗಳ ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಇದು site number sector 2, left side right side ಅಂತ ಶಿವರಾಮ್ ಕಾರಂತ್ ಲೇಔಟ್ ಇದು. ಆ ಜಾಗದಲ್ಲಿ ನಂಬರ್ಗಳು ಬರೆದಿದ್ದಾರೆ, ತೋರಿಸ್ತೀನಿ ಇಲ್ಲಿ. ಇದೇ ಲೇಔಟ್ ಇದು. ಸುಮಾರು ಇಲ್ಲೊಂದು ಮಾಡಿದ್ದಾರೆ, ಒಂದು 500ರಿಂದ 500 ಸೈಟ್ ಬಂದಿದೆ ಈ ಜಾಗದಲ್ಲಿ, 400ರಿಂದ 500 ಸೈಟು. ಸೈಟ್ ನಂಬರ್ ಇದು. ರೈಟ್ ಸೈಡ್ 137, 147, ಲೆಫ್ಟ್ ಸೈಡ್ 153, 163. ಇಲ್ಲ ನಂಬರ್ಗಳು ರೆಡಿ ಮಾಡಿದ್ದಾರೆ ಇಲ್ಲಿ. ಎಲ್ಲ 30 ಫೀಟ್ ಲೈನ್ಗಳು ಇವೆಲ್ಲ. ಎಲ್ಲ 30 ಫೀಟ್ ಇದೆ ಇದು. 40 60 ಎಲ್ಲ ಆ ಕಡೆ ಮಾಡಿದ್ದಾರೆ, ತೋರಿಸಿ ಬನ್ನಿ ನೋಡೋಣ. ಇನ್ನು ಸೈಟ್ ಮೇಲೆ ನಂಬರ್ಗಳು ಬರ್ದಿಲ್ಲ, ಬೋರ್ಡ್ ಮೇಲೆ ಬರ್ದ ಎಲ್ಲ ನಂಬರ್ಗಳೆಲ್ಲ. ಇವೆಲ್ಲ ಮೋಸ್ಟ್ಲಿ ಎಲ್ಲ 40 60 ಇರಬೇಕು ಇವೆಲ್ಲ. 40 60 ಲೈನೆಲ್ಲ. ಲೆಫ್ಟ್ ಸೈಡೆಲ್ಲ 30 40, ರೈಟ್ ಸೈಡೆಲ್ಲ 40 60 ಮಾಡಿದ್ದಾರೆ ಇಲ್ಲಿ. ಅದೊಂದು ಒಂದೇ ಒಳ್ಳೆ ಬೌಂಡ್ರಿ ಸಿಕ್ಕಿದೆ, ಚೆನ್ನಾಗಿ ಮಾಡೋ ಲೇಔಟ್ ಇದನ್ನಲ್ಲಿ. ನೋಡಿ ನಿಧಾನ ನಿಧಾನ ಕಡೆ ನೋಡಿ. ಇಲ್ಲೆಲ್ಲ ಬರ್ದಾರೆ ನೋಡಿ. 861, 862, 863. ಇಲ್ಲಿ ರೈಟ್ ಸೈಡ್ ಬಂದು 779, 778, 777, 776, 775 ಎಲ್ಲ ನಂಬರ್ಗಳು ಬರ್ದವ್ರಲ್ಲ ಇಲ್ಲಿ. ರೈಟು ಲೆಫ್ಟು ಎಲ್ಲ ನಂಬರ್ಗಳು ಬರ್ಕೊಂಡ್ ಬರ್ತಾ ಇದಾರೆ ಎಲ್ಲ ಕಡೆ. ಇದೆಲ್ಲ ಮೋಸ್ಟ್ಲಿ ಇವೆಲ್ಲ ಮೆಜರ್ಮೆಂಟ್ ಬಿಟ್ಟು 30 40 ಲೈನ್ ಎಲ್ಲ ಇಲ್ಲಿ ಮಾಡಿದ್ದಾರೆ ನೋಡಿ. 40 60 ಲೈನ್ಗಳೆಲ್ಲ 40 ಫೀಟ್ ರೋಡ್ಗೆ. ಇದೆಲ್ಲ 40 60 line, 40 feet road, 40 60 ಲೈನ್ಗಳು ಇವೆಲ್ಲ. 1119, 1118 ಎಲ್ಲ ನಂಬರ್ ರೆಡಿ ಆಗಿದೆ ಎಲ್ಲ ಇಲ್ಲಿ. ಇನ್ನೇನಂದರೆ ಗೌರ್ಮೆಂಟಿಂದ ಆರ್ಡರ್ ಬರಬೇಕು, ಬಂದ ತಕ್ಷಣ ಅಲಾಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ. ಇಲ್ಲ ನಂಬರ್ಗೂ ಬರ್ದಿಲ್ಲ, ಏನೋ ಸ್ವಲ್ಪ ಮಿಸ್ಟೇಕ್ ಆಗಿರ್ಬೇಕೇನೋ, ಬರ್ದ್ಬಿಟ್ಟು ಅಳಿಸ್ಕೊಂಡಿದ್ದಾರೆ.
Right side right. ಈಗ ಹೊಸ್ದಾಗಿ ಟೈರ್ ಹಾಕಿದ್ದಾರೆ. ಇದೆಲ್ಲ ಮೋಸ್ಟ್ಲಿ ಎಲ್ಲ 20-30 ಲೈನ್ಗಳು ಇವೆಲ್ಲ, 20-30 ಲೈನ್. ಓಕೆ, ಏನೇ ಡೌಟ್ ಇದ್ದರೆ ಕಾಮೆಂಟ್ ಹಾಕಿ, ಫೋನ್ ನಂಬರ್ ಕೊಟ್ಟಿರ್ತೀವಿ, ಫೋನ್ ಮಾಡಿ ಆನ್ಸರ್ ಮಾಡ್ತೀವಿ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ, ಅಲಾಟ್ಮೆಂಟ್ ಒಂದೇ ಬಾಕಿ ಇರೋದು ಅಷ್ಟೇ. Okay, thank you very much.